ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಕವಿತಾ ಕಿರಣ ಲೋಕಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ದೀಪಾವಳಿ ಹಬ್ಬವನ್ನ ನಾವು ಎಲ್ಲರೂ ಕೂಡ ಆಚರಣೆಯನ್ನ ಮಾಡಿದೀವಿ ಸ್ನೇಹಿತರೆ. ಧನ ತ್ರಯೋದಶಿಯಿಂದ ಹಿಡಿದು ಬಲಿಪಾಡ್ಯಮಿವರೆಗೂ ಕೂಡ ದೀಪಾವಳಿ ಹಬ್ಬವನ್ನ ವಿಧಿವತ್ತಾಗಿ ಆಚರಣೆಯನ್ನ ಮಾಡಿದೀವಿ. ದೀಪಾವಳಿಯಲ್ಲಿ ಬಹಳ ಮುಖ್ಯವಾಗಿ ಲಕ್ಷ್ಮೀ ಪೂಜೆಯನ್ನ, ಧನಲಕ್ಷ್ಮಿ ಕುಬೇರ ಪೂಜೆಯನ್ನ ಮಾಡುವುದು ಅತ್ಯಂತ ಮಹತ್ವವನ್ನ ಪಡ್ಕೊಂಡಿದೆ ಸ್ನೇಹಿತರೆ. ಯಾರಿಗೆಲ್ಲ ಹಣ ಅಂದ್ರೆ ಆಸೆ ಇರಲ್ಲ, ಲಕ್ಷ್ಮಿ ಒಲಿಯೋದು ಅಂದ್ರೆ ಯಾರೆಲ್ಲ ಪೂಜೆಯನ್ನ ಮಾಡೋದನ್ನ ಬಿಡ್ತಾರೆ ಹೇಳಿ ಸ್ನೇಹಿತರೆ. ಯಾಕಂತಂದ್ರೆ ಪ್ರತಿಯೊಬ್ಬರಿಗೂ ಕೂಡ ಲಕ್ಷ್ಮಿಯ ಅವಶ್ಯಕತೆ ತುಂಬಾನೇ ಇದೆ. ಲಕ್ಷ್ಮಿ ನಮ್ಗೆ ಒಲಿದ್ರೆ ಸಾಕು, ಬಾಳು ಬಂಗಾರ ಆಗುತ್ತೆ ಅಂತ ಹೇಳ್ತಾರೆ. ಅಷ್ಟೈಶ್ವರ್ಯ, ಅಭಿವೃದ್ಧಿ, ಸುಖ, ಸಂತೋಷ, ನೆಮ್ಮದಿ, ಒಟ್ಟಾರೆಯಾಗಿ ಒಬ್ಬ ಮನುಷ್ಯ ನೆಮ್ಮದಿಯಿಂದ ಜೀವನವನ್ನ ಮಾಡಲು ಏನೆಲ್ಲ ಬೇಕು ಲಕ್ಷ್ಮಿ ತಾಯಿ ಕರುಣಿಸ್ತಾಳೆ ಅಂತ ಹೇಳ್ತಾರೆ. ಹಾಗಾಗಿ ದೀಪಾವಳಿ ಹಬ್ಬದಲ್ಲಿ ವಿಧಿವತ್ತಾಗಿ ಲಕ್ಷ್ಮಿ ಪೂಜೆಯನ್ನ ಮಾಡ್ತೀವಿ. ಇಷ್ಟು ಮಾಡಿದ್ರೆ ಸಾಕ, ಲಕ್ಷ್ಮಿ ಒಲಿತಾಳ? ಖಂಡಿತವಾಗ್ಲೂ ಇಲ್ಲ ಸ್ನೇಹಿತರೆ. ನಾವು ಎಷ್ಟೇ ಮುತುವರ್ಜಿಯನ್ನ ಕೊಟ್ಟು ಎಷ್ಟೇ ಖರ್ಚು ವೆಚ್ಚಗಳನ್ನ ಮಾಡಿ ಲಕ್ಷ್ಮಿ ಪೂಜೆಯನ್ನ ಮಾಡಿದ್ರು ಕೂಡ ಕೊನೆಯಲ್ಲಿ ಕೆಲವೊಂದಷ್ಟು ನಿಯಮಗಳನ್ನ ಅನುಸರಿಸ್ಬೇಕು. ಯಾಕಂತಂದ್ರೆ ನಮ್ಗೆ ಲಕ್ಷ್ಮಿ ಒಲಿಬೇಕು ಅಂತಾನೆ ನಾವು ಎಷ್ಟು ಖರ್ಚನ್ನ ಮಾಡಿ ಮನೆಯನ್ನೆಲ್ಲ ಸ್ವಚ್ಛ ಮಾಡ್ಕೊಂಡು ಆ ದಿನಕ್ಕೆ ಅಂತಾನೆ ಕಾದು ಶುಭ ಮುಹೂರ್ತವನ್ನ ನೋಡಿ ಸಮಯದಲ್ಲಿ, ಒಳ್ಳೆ ಸಮಯದಲ್ಲಿ ಎದ್ದು ಉಪವಾಸವನ್ನ ಮಾಡಿ ಅಲಂಕಾರವನ್ನ ಮಾಡಿ ಪೂಜೆ ಪುನಸ್ಕಾರ ವ್ರತಗಳನ್ನ ಮಾಡ್ತೀವಿ. ಅದು ನಮ್ಗೆ ಫಲ ಸಿಕ್ಕಾಗ ಮಾತ್ರ ನಮ್ಗೆ ಸಂತೋಷ ಆಗುತ್ತೆ. ಆ ಫಲ ನಮ್ಗೆ ಪೂಜೆಯ ಫಲ ಸಂಪೂರ್ಣವಾಗಿ ಸಿಗ್ಬೇಕು ಅಂತಂದ್ರೆ ಕೆಲವೊಂದಷ್ಟು ನಿಯಮಗಳನ್ನ ನಾವು ಅನುಸರಿಸ್ಬೇಕು. ಇದು ಪೂಜೆಯ ಆದ ಮೇಲೆ ನಾವು ಮಾಡ್ಬೇಕಾಗುತ್ತೆ ಸ್ನೇಹಿತರೆ. ನಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ದೀಪಾವಳಿಯಲ್ಲಿ ಕುಬೇರ ಪೂಜೆ, ಲಕ್ಷ್ಮೀ ಪೂಜೆಯನ್ನ ಮಾಡುವಾಗ ತುಂಬಾನೇ ವಿಧಿವಿಧಾನಗಳಿವೆ. ತುಂಬಾನೇ ಭಕ್ತಿ ಶ್ರದ್ಧೆಯಿಂದ ನೀತಿ ನಿಯಮಗಳಿಂದ ಮಾಡುವಂತ ಪೂಜೆ ಇದು. ಇಷ್ಟು ಮಾಡಿದ್ರೆ ಅರ್ಧ ಭಾಗ ನಮ್ಗೆ ಲಕ್ಷ್ಮಿ ಒಲ್ದಂಗೆ ಸ್ನೇಹಿತರೆ. ಇನ್ನು ನಾವು ಲಕ್ಷ್ಮಿಯ ವಿಸರ್ಜನೆಯನ್ನ ಮಾಡೋದು ಹೇಗೆ, ಕಳಸ ವಿಸರ್ಜನೆಯನ್ನ ಯಾವ ದಿನ ಮಾಡ್ಬೇಕು, ಹೇಗೆ ಮಾಡ್ಬೇಕು ಅಂತಲೂ ಕೂಡ ನಾನು ತಿಳಿಸ್ಕೊಟ್ಟಿದ್ದೀನಿ. ಕಳಸ ವಿಸರ್ಜನೆ ಮಾಡುವಂತ ಸಂದರ್ಭದಲ್ಲಿ ನಾವು ಲಕ್ಷ್ಮೀ ಪೂಜೆಗೆ ಏನೆಲ್ಲ ಮುಖ್ಯ ವಸ್ತುಗಳನ್ನ ಇಟ್ಟು ಪೂಜೆಯನ್ನ ಮಾಡ್ತೀವಿ, ಅದರಲ್ಲಿ ವಿಶೇಷವಾಗಿ ಕವಡೆ, ಕಮಲದ ಬೀಜ, ಹಾಗೇನೆ ಗೋಮತಿ ಚಕ್ರ, 6 ಅರಿಶಿಣದ ಕೊಂಬು, ಹೀಗೆ ವಸ್ತುಗಳನ್ನ ಇಟ್ಟು ಪೂಜೆಯನ್ನ ಮಾಡ್ತೀವಿ. ಇದು ಲಕ್ಷ್ಮಿಗೆ ಅತ್ಯಂತ ಪ್ರಿಯವಾದಂತ ವಸ್ತುಗಳು. ಇಷ್ಟೂ ವಸ್ತುಗಳನ್ನ ನಾವು ಪೂಜೆಯಲ್ಲಿ ಬಳಸಿ ಪೂಜೆಯನ್ನ ಮಾಡ್ತಿರ್ತೀವಲ್ವಾ. ಈ ವಸ್ತುಗಳನ್ನ ನಾವು ಕಳಸ ವಿಸರ್ಜನೆಯನ್ನ ಮಾಡುವಂತ ಸಮಯದಲ್ಲಿ ಮತ್ತೆ ಪೂಜೆಯನ್ನ ಮಾಡ್ಬೇಕು. ವಿಶೇಷವಾಗಿ ಈ ಪೂಜೆಯನ್ನ ಮಾಡಿ ಅಂದ್ರೆ ಇಷ್ಟು ವಸ್ತುಗಳಿಗೆ ಲಕ್ಷ್ಮಿಗೆ ಪ್ರಿಯವಾದಂತ ಗೋಮತಿ ಚಕ್ರ, ಕವಡೆ, ಕಮಲದ ಬೀಜ, ಹಾಗೇನೆ ಅರಿಶಿಣದ ಕೊಂಬು, ಹಾಗೇನೆ ಒಂದು ಚಿನ್ನದ್ದು ಮತ್ತು ಬೆಳ್ಳಿದು ವಸ್ತು ಏನಾದ್ರೂ ಸರಿ, ಒಂದು ಚಿನ್ನದ್ದು ಮೂಗ್ನತ್ತಾಗಿರ್ಬೋದು ಅಥವಾ ಉಂಗುರ ಆಗಿರ್ಬೋದು, ಚಿಕ್ಕದಾದ್ರೂ ಸರಿ ಅಥವಾ ಬೆಳ್ಳಿದಾರೆ ಒಂದು ಗೆಜ್ಜೆಯ ತುಣುಕಾದ್ರೂ ಸರಿ, ನೀವು ಇದ್ರಲ್ಲಿ ಇಟ್ಟು ಇದನ್ನ ನೀವು ಪೂಜೆಯನ್ನ ಮಾಡ್ಬೇಕು. ಕುಂಕುಮಾರ್ಚನೆಯನ್ನ ಮಾಡಿ. ಕುಂಕುಮಾರ್ಚನೆಯನ್ನ ಮಾಡುವಾಗ ಓಂ ಕುಬೇರಾಯ ನಮಃ, ಓಂ ಮಹಾಲಕ್ಷ್ಮಿಯೇ ನಮಃ ಎಂಬ ಮಂತ್ರವನ್ನ ನೀವು ಜಪವನ್ನ ಮಾಡಿ. ಹಾಗೇನೆ ನಿಮ್ಗೆ ಲಕ್ಷ್ಮಿ ಅಷ್ಟೋತ್ತರ ಹೇಳೋದಿಕ್ಕೆ ಬಂದ್ರೆ ಅಷ್ಟೋತ್ತರಗಳನ್ನ ಹೇಳ್ಕೊಂಡು ಮಾಡಿ, ಅಥವಾ ನಿಮ್ಗೆ ಹೇಳೋದಿಕ್ಕೆ ಬರಲ್ಲ ಅಂತಂದ್ರೆ ಮೊಬೈಲ್ ಅಲ್ಲಾದ್ರೂ ಸರಿ ನೀವು ಆಡಿಯೋವನ್ನ ಕೇಳಿ ಮಾಡಿ ಸ್ನೇಹಿತರೆ. ತುಂಬಾ ಒಳ್ಳೇದಾಗುತ್ತೆ. ಈ ರೀತಿ ಮಾಡೋದ್ರಿಂದ ಮನೆಯಲ್ಲಿ ಒಂದು ರೀತಿ ಪಾಸಿಟಿವ್ ವೈಬ್ಸ್ ಅನ್ನೋದು ಮೂಡ್ತಾ ಬರುತ್ತೆ. ಹಾಗೆ ನಮ್ಮ ಮನಸ್ಸಿಗೂ ಕೂಡ ಒಂಥರ ನೆಮ್ಮದಿ ಅನ್ನೋದು ಸಿಗುತ್ತೆ. ಹಾಗಾಗಿ ಈ ರೀತಿ ಸರಳವಾಗಿ ಪೂಜೆಯನ್ನ ಮಾಡಿ. ಜೊತೆಗೆ ಒಂದು ಲಾವಾಂಚದ ಬೇರು, ಒಂದು ಕೆಂಪು ಹೂವು ಇಷ್ಟೂ ಹಾಕಿ ಪೂಜೆಯನ್ನ ಮಾಡಿ. ಒಂದು ಕೆಂಪು ಬಟ್ಟೆಯಲ್ಲಿ ಹಾಕಿ ಅದನ್ನ ಒಂದು ಮೂಟೆ ರೀತಿ, ಒಂದು ಚಿಕ್ಕ ಮೂಟೆ ಆಗೋ ರೀತಿಲಿ ಅದನ್ನ ಗಂಟನ್ನ ಕಟ್ಟಿ, ಗಂಟನ್ನ ಕಟ್ಟಿ ಆ ಗಂಟನ್ನ ನೀವು ಬೀರುವಿನಲ್ಲಿ ಇಡಿ. ಕ್ಯಾಶ್ ಬಾಕ್ಸ್ ಅಥವಾ ನೀವು ಬೆಲೆ ಬಾಳುವಂತ ಅತ್ಯಮೂಲ್ಯ ವಸ್ತುಗಳನ್ನೆಲ್ಲ ಎಲ್ಲಿ ಇಟ್ಟಿರ್ತೀರಾ ಅಲ್ಲಿ ಇಡಿ. ಅದೇ ರೀತಿ ಪ್ರತಿ ಹುಣ್ಣಿಮೆ ಅಮಾವಾಸ್ಯೆಗೂ ಕೂಡ ಅದನ್ನ ಎತ್ತಿ ಮತ್ತೆ ಅದಕ್ಕೆ ಪೂಜೆಯನ್ನ ಸಲ್ಲಿಸಿ ದೀಪ ಧೂಪ ನೈವೇದ್ಯ ಮಹಾಮಂಗಳಾರತಿ ಹಾಗೇನೆ ತುಪ್ಪದ ಆರತಿಯನ್ನ ಮಾಡಿ. ಪ್ರತಿ ಅಮಾವಾಸ್ಯೆ ಹುಣ್ಣಿಮೆಗೂ ಕೂಡ ಇದೇ ರೀತಿ ಮಾಡ್ತಾ ಬನ್ನಿ ಸ್ನೇಹಿತರೆ. 6 ಅಥವಾ 5 ವಾರಗಳು ಈ ರೀತಿ, ಅಂದ್ರೆ 5 ಅಮಾವಾಸ್ಯೆ 5 ಹುಣ್ಣಿಮೆಯಲ್ಲಿ ಈ ರೀತಿ ಪೂಜೆಯನ್ನ ಮಾಡ್ತಾ ನೋಡಿ, ಮಹಾಲಕ್ಷ್ಮಿ ಸಂತೃಪ್ತಳಾಗ್ತಾಳೆ ಅಂತ ಹೇಳ್ತಾರೆ. ಈ ರೀತಿಯಾಗಿ ನಾವು ಮಾಡೋದ್ರಿಂದ ಮಹಾಲಕ್ಷ್ಮಿ ಸಂತೃಪ್ತ ಆಗಿ ನಮ್ಮ ಪೂಜೆಯನ್ನ ಮನಸ್ಸೋ ಇಚ್ಛೆ ಸ್ವೀಕರಿಸಿ ನಮ್ಮ ಮನೆಯಲ್ಲಿ ಸ್ಥಿರವಾಗಿ ನೆಲೆಸ್ತಾಳೆ ಅಂತ ಹೇಳ್ತಾರೆ ಸ್ನೇಹಿತರೆ. ನಾವು ಮಾಡುವಂತ ಪೂಜೆ ತುಂಬಾನೇ ಸಿಂಪಲ್ ಆದ್ರೂ ಕೂಡ ಅದ್ರ ಫಲ ದುಪ್ಪಟ್ಟಾಗಿರ್ಬೇಕು, ಹಾಗೇನೆ ತುಂಬಾನೇ ಅಪಾರವಾದ ಲಾಭ ನಮ್ಗೆ ದೊರೀತಾ ಬರ್ಬೇಕು ಸ್ನೇಹಿತರೆ. ಹಾಗಾಗಿ ಈ ರೀತಿಯಾಗಿ ನೀವು ಸಿಂಪಲ್ ಆಗಿ ಪೂಜೆಯನ್ನ ಮಾಡಿ ಫಲ ಅನ್ನೋದು ದೊಡ್ಡದಾಗಿ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಇದನ್ನ ಲಕ್ಷ್ಮಿ ಪೋಟಲಿ ಅಂತ ಕರೀತಾರೆ. ಈ ರೀತಿಯನ್ನ ಕೆಂಪು ಬಟ್ಟೆಯಲ್ಲಿ ಲಕ್ಷ್ಮಿಗೆ ಪ್ರಿಯವಾದಂತ ವಸ್ತುಗಳನ್ನ ಪೂಜೆಯನ್ನ ಮಾಡಿ ಕ್ಯಾಶ್ ಬಾಕ್ಸ್ ಅಥವಾ ಬೀರ್ನಲ್ಲಿ ಇಡೋದ್ರಿಂದ ಲಕ್ಷ್ಮಿ ಸ್ಥಿರವಾಗಿ ನಮ್ಮ ಮನೆಯಲ್ಲಿ ನೆಲೆಸ್ತಾಳೆ ಅಂತ ಹೇಳ್ತಾರೆ. ಇದರಿಂದ ಮನೆಯಲ್ಲಿ ಶಾಂತಿ, ನೆಮ್ಮದಿ, ಅಷ್ಟೈಶ್ವರ್ಯ, ಅಭಿವೃದ್ಧಿ ಎಲ್ಲವೂ ಕೂಡ ನೆಲೆಸುತ್ತೆ ಸ್ನೇಹಿತರೆ. ಇಷ್ಟು ಸರಳವಾಗಿ ಇದನ್ನ ಗೌಪ್ಯವಾಗಿ ಮಾಡಿ. ಇದು ಮಾರ್ವಾಡಿಗಳ ಸೀಕ್ರೆಟ್ ಪೂಜೆ ಅಂತಾನೆ ಹೇಳ್ಬೋದು, ಅವರ ಶ್ರೀಮಂತಿಕೆಯ ಗುಟ್ಟು ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಅವರು ಈ ರೀತಿಯಾಗಿ ಪೂಜೆಯನ್ನ ಮಾಡಿ ಲಕ್ಷ್ಮಿಯನ್ನ ಒಲಿಸ್ಕೊಂಡು ಅವ್ರ ಶ್ರೀಮಂತಿಕೆಯನ್ನ ಕೈ ಕರಗತ ಮಾಡ್ಕೊಂಡಿರ್ತಾರೆ. ಇಂದ ಪೂಜೆ ಯಾರ್ ಮಾಡಿದ್ರೇನು, ಮಾರ್ವಾಡಿಗಳೇ ಮಾಡ್ಬೇಕು, ಲಕ್ಷ್ಮಿ ಮಾರ್ವಾಡಿಗಳಿಗೆ ಮಾತ್ರ ಒಲಿಬೇಕು ಅಂತ ಏನಿಲ್ಲ ಸ್ನೇಹಿತರೆ. ಒಳ್ಳೆ ಮನಸ್ಸಿಂದ ಸ್ವಚ್ಛವಾಗಿ ಪೂಜೆಯನ್ನ ಯಾರೆಲ್ಲ ಮಾಡ್ತಾರೋ ಪ್ರತಿಯೊಬ್ಬರಿಗೂ ಕೂಡ ಲಕ್ಷ್ಮಿ ಒಲಿತಾರೆ. ಹಾಗಾಗಿ ಯಾರಿಗೆಲ್ಲ ನಾವು ಕೂಡ ಶ್ರೀಮಂತರಾಗ್ಬೇಕು, ನಮಗೂ ಕೂಡ ಲಕ್ಷ್ಮಿ ಒಲಿಬೇಕು, ಹಾಗೆ ನಮ್ಮ ಮನೆಯಲ್ಲಿ ಶಾಂತಿ, ನೆಮ್ಮದಿ, ಅಷ್ಟೈಶ್ವರ್ಯ ಬೇಕು ಅನ್ನೋರು ಈ ರೀತಿ ನಿಯಮಗಳನ್ನ ಅನುಸರಿಸಿ ಈ ರೀತಿಯಾಗಿ ಪೂಜೆಯನ್ನ ಮಾಡಿ ಸ್ನೇಹಿತರೆ. ಲಕ್ಷ್ಮಿ ಪೋಟಲಿಯನ್ನ ಪೂಜಿಸಿ. ಈ ಮಾಹಿತಿ ನಿಮ್ಗೆ ಇಷ್ಟ ಆದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಸ್ನೇಹಿತರೆ. Thank you.